ಭೂಲೋಕದ ಸ್ವರ್ಗ ಅಂತ ಕರೆಯಲ್ಪಡುವ ಕಾಶ್ಮೀರದಲ್ಲಿ ಪ್ರವಾಸಿಗರು ಉಗ್ರರ ಗುಂಡಿಗೆ ಬಲಿಯಾಗಿದ್ದಾರೆ. ಈ ಘಟನೆಯ ಮೂಲಕ ಕಣಿವೆ ರಾಜ್ಯದ ಕರಾಳ ಮುಖ ಮತ್ತೊಮ್ಮೆ ಅನಾವರಣವಾಗಿದ್ದು, ಘಟನೆಗೆ ತೀವ್ರ ಖಂಡನೆ ಸಂತಾಪಗಳು ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಕಾಶ್ಮೀರದ ರಕ್ತಸಿಕ್ತ ಕ್ರೌರ್ಯ ತೋರಿಸೋ ಸಿನಿಮಾವೊಂದು ಈ ಹಿಂದೆ ಬಂದಿದ್ದು, ಈ ಚಿತ್ರಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ಅಲ್ಲದೆ ರಿಲೀಸ್ ಆಗುವ ಮೊದಲು ಹಾಗೂ ರಿಲೀಸ್ ಆದ ನಂತರ ಸಾಕಷ್ಟು ವಿವಾದವನ್ನು ಸೃಷ್ಟಿಸಿದ್ದ ಸಿನಿಮಾ ಇದಾಗಿತ್ತು. ವಿವೇಕ್ ಅಗ್ನಿಹೋತ್ರಿ ನಿರ್ದೇಶನದ the kashmirfiles palhagam ನ ಅಟ್ಯಾಕ್ನ ನಂತರ ಸದ್ಯ ಟ್ರೆಂಡಿಂಗ್ ನಲ್ಲಿದೆ. 1990ರ ದಶಕದಲ್ಲಿ ಕಾಶ್ಮೀರದಲ್ಲಿ ನಡೆದ ಪಂಡಿತರ ಕುಟುಂಬಗಳ ಮೇಲಿನ ದೌರ್ಜನ್ಯದ ಕಥೆ ಚಿತ್ರದಲ್ಲಿದ್ದು, ಕಾಶ್ಮೀರ ಪಂಡಿತರಿಗೆ ಮತಾಂತರವಾಗಿ ಓಡಿ ಹೋಗಿ ಅಥವಾ ಸಾಯಿರಿ ಎಂಬ ಬೆದರಿಕೆಯ ನಂತರ ಆದ ಹತ್ಯಾಕಾಂಡವನ್ನು ಸಂಪೂರ್ಣವಾಗಿ ವಿವರಿಸಲಾಗಿದೆ. ಈ ಸಿನಿಮಾದಲ್ಲಿ ತೋರಿಸಲಾಗಿರುವ ಕೆಲವೊಂದು ದೃಶ್ಯಗಳು ಭಾರತೀಯರ ರಕ್ತ ಕುದಿಯುವಂತೆ ಮಾಡಿದ್ದು, ಇದರಲ್ಲಿ ಕಾಶ್ಮೀರಿ ಪಂಡಿತರ ಮೇಲಿನ ದೌರ್ಜನ್ಯವನ್ನು ತೆರೆಯ ಮೇಲೆ ನೈಜವಾಗಿ ಕಟ್ಟಿಕೊಡಲಾಗಿದೆ. ಅಲ್ಲದೆ ಚಿತ್ರ ಬಿಡುಗಡೆಗೂ ಮುನ್ನ ವಿವೇಕ್ ಅಗ್ನಿಹೋತ್ರಿಯವರಿಗೆ kashmirfiles ಬಿಡುಗಡೆ ಮಾಡದಂತೆ ಕೆಲ ಬೆದರಿಕೆಗಳು ಬಂದಿದ್ದವು. ಈ ನಡುವೆಯೂ ಕೂಡ ಸಿನಿಮಾ ತೆರೆಕಂಡು ಯಶಸ್ಸನ್ನು ಕಂಡಿತ್ತು.